Oh my God.
Hello, ನಮಸ್ಕಾರ. ಇದು Weekend beekeeping. ನೋಡಿ, ಈ ವರ್ಷ ನಮ್ಮಲ್ಲಿ ತಾಯಿ ಸ್ಯಾಕ್ ಬ್ರೂಡ್ ಬಂದು ತುಂಬ ಕುಟುಂಬಗಳು ಹೋದ ಕಾರಣ ಒಂದು 5 ಕುಟುಂಬ ಇದೆ ಅಷ್ಟೇ. ಈಗ ಈ ಕುಟುಂಬ ನೋಡಿ, ಈಗ ನೋಡಿ, ಫಸ್ಟಿಗೆ ಜೇನುನೊಣ ನೋಡುವಾಗ ಸ್ವಲ್ಪ ಕಪ್ಪು ಕಪ್ಪಾಗಿ ಕಾಣ್ತಾ ಇದೆ. ಅಂದರೆ ರಾಣಿ ಇಲ್ಲದ ಕುಟುಂಬಗಳಲ್ಲಿ ಈ ರೀತಿ ಕಪ್ಪು ಕಪ್ಪಾಗಿ ಕಾಣ್ತದೆ. ಆದರೆ ಇದು ರಾಣಿ ಇಲ್ಲದ ಕುಟುಂಬ ಅಲ್ಲ. ನೋಡುವ ಏನಾಗಿದೆ ಅಂತ ನೋಡುವ ಒಳಗೆ. ನೋಡಿ, ಇದರಲ್ಲಿ ಸೈಡ್ನಲ್ಲಿ ಕೆಲವು ಏರಿಗಳೆಲ್ಲ ಉಪಯೋಗ ಇರಲಿಲ್ಲ, ಹಾಗೆ ನಾನು ತೆಗೆದಿದ್ದೇನೆ. ಈಗ ತುಂಬ ಜೇನು ಬರ್ತಾ ಇರುವಂಥ ಟೈಮು, ಆದರೂ ಕೂಡ ಈ ಪೆಟ್ಟಿಗೆಯಲ್ಲಿ ನಮಗೆ ಜೇನು ಕಾಣ್ತಾ ಇಲ್ಲ ಮೇಲಿಂದ.
ಅಯ್ಯೋ, I'm scared. ನೋಡಿ, ಹುಡುಕ್ತಾ ಇತ್ತು ನೋಡಿ. Oh my goodness.
ನೋಡಿ, ಇದರಲ್ಲಿ ಸೀಲಾದಂಥ ಬ್ರೂಡ್ ಇದೆ. ಈಗ
ಹೌದು,
ಚೆನ್ನಾಗಿ ಸೀಲಾಗಿದೆ ಇದು. ಸೈಡ್ನಲ್ಲಿ ಓಪನ್ ಬ್ರೂಡ್ ಸ್ವಲ್ಪ ಕಡಿಮೆ ಕಾಣ್ತಾ ಉಂಟು, ಇರುವುದು ಕೂಡ ಅಷ್ಟೊಂದು ಶೈನಿಂಗ್ ಇಲ್ಲ ಅದಕ್ಕೆ.
ನೋಡಿ ಮತ್ತೆ ಉಂಟು.
ನೋಡುವ, ಇನ್ನೊಂದು ಫ್ರೇಮ್ ತೆಗೆದು ನೋಡುವ.
ಆಯಿತು. Yes, yes, yes. I like it, honey.
ನೋಡಿ ನೋಡಿ, ಇಲ್ಲಿ ಮೊಟ್ಟೆಗಳಿದೆ.
Scratch ಮಾಡಿ.
ನೋಡಿ, ಮೊಟ್ಟೆಗಳು ಕಾಣ್ತಾ ಇದೆ, ಆದರೆ ಬ್ರೂಡ್ ಇಲ್ಲ ಇದರಲ್ಲಿ.
Huh?
ಇಷ್ಟು ಮೊಟ್ಟೆಗಳಿದ್ದರೆ ಇಲ್ಲಿ ಬ್ರೂಡ್ ಇರಬೇಕಾಗಿತ್ತಲ್ಲ, ಬ್ರೂಡ್ಗಳಲ್ಲಿ ಎಲ್ಲಿಗೆ ಹೋಯ್ತು?
What?
ಅದು ಪ್ಲೈನ್ ಬ್ರೂಡ್ ಡಿಸೀಸ್ ಅಂತ.
K.
Light on ಮಾಡು. ನೋಡಿ, ಇಲ್ಲಿಯ ಈ ನೋಡಿ, ಇಲ್ಲಿ ಮೊಟ್ಟೆಗಳಿವೆ, ಇಲ್ಲಿ ಬ್ರೂಡ್ ಇದೆ, ಆದರೆ ಆಮೇಲೆ ಸೀಲ್ ಆಗ್ತಾ ಇಲ್ಲ. ನೋಡಿ, ಇಲ್ಲಿ ನೋಡಿ, ಸ್ವಲ್ಪ ಕೊಳೆದ ಥರ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಈ ಲಾರ್ವಾ ನೋಡಿ, ಕರೆಕ್ಟಾಗಿ ಕಾಯಿಲ್ ಶೇಪಿನಲ್ಲಿ ಇಲ್ಲ. ನೋಡಿ, ಇಲ್ಲಿ ತೋರಿಸ್ತೇನೆ. ನೋಡಿ, ಈ ಲಾರ್ವಾ ನೋಡಿ, ಇಲ್ಲಿರುವ ಲಾರ್ವಾ ನೋಡಿ, ಇಲ್ಲಿರುವ ಲಾರ್ವಾಗಳು ನೋಡಿ. ಸರಿಯಾಗಿ ಅದರಲ್ಲಿ ರಾಯಲ್ ಜೆಲ್ಲಿ ಕೂಡ ತುಂಬಿಸಿಲ್ಲ. ಈ ಸ್ಟೇಜಿನಲ್ಲೇ ಲಾರ್ವಾಗಳು ಸಾಯ್ತಾ ಇವೆ. ನೋಡಿ, ಇದು ಈಗ ನಮಗೆ ಚೆನ್ನಾಗಿ ಜೇನು ಬರ್ತಾ ಇರುವಂಥ ಟೈಮು. ಈ ಟೈಮ್ನಲ್ಲಿ ನಮಗೆ ಚೆನ್ನಾಗಿ ಸೀಲಾದ ಬ್ರೂಡ್ ಇರಬೇಕು, ಮೇಲ್ಗಡೆ ಜೇನು ಬೇಕು. ಆ ರೀತಿ ಏನೂ ಇಲ್ಲದೆ ಪ್ಲೇನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ಫ್ರೇಮು ಪ್ಲೇನಾಗಿ ಕಾಣಿಸ್ತಾ ಇದೆ, ಒಂದು ಖಾಲಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಪ್ಲೇನ್ ಬ್ರೂಡ್ ಡಿಸೀಸ್ ಅಂತ ಹೇಳ್ತಾರೆ.
ಇದೀಗ ಜೇನು ಬರ್ತಾ ಇರೋ ಟೈಮ್ ಆದ ಕಾರಣ ಸತ್ತ ಲಾರ್ವಾಗಳು ಹೆಚ್ಚಾಗಿ ಕಾಣಿಸ್ತಾ ಇಲ್ಲ. ಇಲ್ಲಂತ ಇದ್ದರೆ ಆ ಸಣ್ಣ ಸಣ್ಣ ಲಾರ್ವಾಗಳು ಸತ್ತ ಅದೇ ರೀತಿ ಒಣಗಿಕೊಂಡು ಆ ಸೆಲ್ಲಿನ ಕೆಳಭಾಗದಲ್ಲಿ ಒಣಗಿಕೊಂಡು ಇರ್ತವೆ.
ಏರಿಯಲ್ಲಿರುವಂತಹ ಮೊಟ್ಟೆಗಳು, ಲಾರ್ವಾ ಮತ್ತು ಪ್ಯೂಪ ಆ ಸ್ಟೇಜಿನಲ್ಲಿ ಬರುವಂತಹ ರೋಗಗಳಿಗೆ ನಾವು ಬ್ರೂಡ್ ಡಿಸೀಸ್ ಅಂತ ಹೇಳ್ತೇವೆ. ಅಂದರೆ ನೊಣಗಳಿಗೆ ಬರುವುದಲ್ಲ ಅದು ರೋಗ. ಮತ್ತು ತಾಯಿ ಸ್ಯಾಕ್ ಬ್ರೂಡ್ ಇರ್ಬೋದು, ಯುರೋಪಿಯನ್ ಫೌಲ್ ಬ್ರೂಡ್ ಇರ್ಬೋದು, ಅಮೇರಿಕನ್ ಫೌಲ್ ಬ್ರೂಡ್ ಇರ್ಬೋದು, ಆಮೇಲೆ ಇದು, ಆಮೇಲೆ ಚಾಕ್ ಬ್ರೂಡ್, ಈ ರೀತಿ ಬ್ರೂಡಿಗೆ ಬರುವಂತಹ ರೋಗಗಳಿಗೆ ಬ್ರೂಡ್ ಡಿಸೀಸ್ಗಳಂತ ಹೇಳ್ತಾರೆ. ಈ ಚಾಕ್ ಬ್ರೂಡ್ ಅಂದರೆ ಅದು ಫಂಗಸ್ಸಿಂದ ಬರುವಂಥದ್ದು. ಆಮೇಲೆ ನಮ್ಮ ಸ್ಯಾಕ್ ಬ್ರೂಡ್, ಸ್ಯಾಕ್ ಬ್ರೂಡ್ನಲ್ಲಿ ತಾಯಿ ಸ್ಯಾಕ್ ಬ್ರೂಡು ಒಂದು ವೆರೈಟಿ, ಅದು ಸ್ಯಾಕ್ ಬ್ರೂಡ್ ವೈರಸ್ನಿಂದ ಬರುವಂಥದ್ದು. ಈ ಫೌಲ್ ಬ್ರೂಡ್ಗಳು ಮತ್ತು ಈ ಪ್ಲೇನ್ ಬ್ರೂಡೆಲ್ಲ ಬ್ಯಾಕ್ಟೀರಿಯಾದಿಂದ ಬರುವಂತಹ ರೋಗ. ನೋಡಿ, ನಮ್ಮಲ್ಲಿಗ ಸಾಧಾರಣ ಒಂದು ಬ್ರೂಡ್ ಡಿಸೀಸ್ ಬಂದ ಕೂಡ ನಾವು ತಾಯಿ ಸ್ಯಾಕ್ ಬ್ರೂಡ್ ಅಂತಲೇ ಒಂದು ಹೇಳ್ತೇವೆ. ಆ್ಯಕ್ಚುಲಿ ತಾಯಿ ಸ್ಯಾಕ್ ಬ್ರೂಡ್ ಒಂದು ಅಟ್ಯಾಕ್ ಆದರೆ ಅದೊಂದು ಸಮಯ ತನಕ ಇರ್ತದೆ, ಆಮೇಲೆ ಅದು ತನ್ನಷ್ಟಕ್ಕೆ ಕಡಿಮೆ ಆಗ್ತದೆ. ವೈರಸ್ಸಿಗೆ ಜೇನುನೊಣಗಳು ಅದಕ್ಕೆ ಕಂಪ್ಯಾಟಿಬಿಲಿಟಿ ಬೆಳೆಸಿಕೊಂಡ ನಂತರ ಸಾಧಾರಣವಾಗಿ ಕಡಿಮೆ ಆಗ್ತದೆ. ನಮಗೆ ಅದೇ ನೊಣಗಳನ್ನು ನಾವು ಮಲ್ಟಿಪ್ಲೈ ಮಾಡಿ ಉಪಯೋಗಿಸಿದರೆ ಪುನಃ ಒಂದು 2-3 ವರ್ಷಕ್ಕೆ ಸಾಧಾರಣವಾಗಿ ರೋಗ ಪುನಃ ಬರುವುದಿಲ್ಲ. ಇದೀಗ ತಾಯಿ ಸ್ಯಾಕ್ ಬ್ರೂಡ್ ಕಡಿಮೆ ಆದ ನಂತರ ಕೂಡ ಪ್ಲೇನ್ ಬ್ರೂಡ್ ಇದೆ. ಅಂದರೆ ಸತ್ತಂಥ ತಾಯಿ ಸ್ಯಾಕ್ ಬ್ರೂಡ್ನಿಂದಾಗಿ ಸತ್ತಂತಹ ಲಾರ್ವಾಗಳಿಗೆ ಬ್ಯಾಕ್ಟೀರಿಯಾ ಸೆಕೆಂಡರಿ ಇನ್ಫೆಕ್ಷನ್ ಆಗಿ ಸಾಧಾರಣವಾಗಿ ಪ್ಲೇನ್ ಬ್ರೂಡ್ ಬರ್ತದೆ. ಸಾಮಾನ್ಯವಾಗಿ ನಮಗೆ ತಾಯಿ ಸ್ಯಾಕ್ ಬ್ರೂಡ್ ಬಂದ ವರ್ಷ, ಅದರ ಹಿಂದಿನ ವರ್ಷ, ಮುಂದಿನ ವರ್ಷ ಸ್ವಲ್ಪ ಪ್ಲೇನ್ ಬ್ರೂಡ್ ಜಾಸ್ತಿ ಇರ್ತದೆ. ಇಲ್ಲಿ ಈ ಥರ ಟೈಮ್ನಲ್ಲಿ ಬರೋದಿಲ್ಲ ಅಂತಲ್ಲ, ಆದರೆ ಅದು ತೀರಾ ತಾಯಿ ಸ್ಯಾಕ್ ಬ್ರೂಡಿನಷ್ಟು ವೇಗವಾಗಿ ಇನ್ನೊಂದು ಪೆಟ್ಟಿಗೆಗೆ ಸ್ಪ್ರೆಡ್ ಆಗೋದಿಲ್ಲ.
ಆಮೇಲೆ ತಾಯ್ಸ್ಯಾಕ್ ಬ್ರೂಡ್ನಷ್ಟು ಬೇಗ ಸುಲಭವಾಗಿ ಕಡಿಮೆ ಕೂಡ ಆಗೋದಿಲ್ಲ. ತಾಯ್ಸ್ಯಾಕ್ ಬ್ರೂಡ್ ಒಂದು ಸಾಧಾರಣ ಒಂದು ವೇವ್ ಮುಗಿದ ಮೇಲೆ ಕಡಿಮೆ ಆಗ್ತದೆ. ಇದು ಹಾಗೆಲ್ಲ, ಇದು ಆ ಏರಿಯಲ್ಲಿ ಅದರ ಸ್ಪೋರ್ಗಳಿರ್ತದೆ. ಈಗ ಅಮೇರಿಕನ್ ಫೌಲ್ ಬ್ರೂಡಿನ ಸ್ಪೋರ್ ಸುಮಾರು 40 ವರ್ಷಗಳವರೆಗೂ ಕೂಡ ಅದೇ ಪೆಟ್ಟಿಗೆಯಲ್ಲಿ ಇರ್ತದೆ ಅಂತ ಹೇಳ್ತಾರೆ. ಸಾಧಾರಣ ವಿದೇಶಗಳಲ್ಲೆಲ್ಲ ಅಮೇರಿಕನ್ ಫೌಲ್ ಬ್ರೂಡ್ ಟೆಸ್ಟಿನಲ್ಲಿ ಸಿಕ್ಕಿದರೆ ಆ ಪೆಟ್ಟಿಗೆ ಕಾಲೋನಿ ಸಹಿತ ಅದನ್ನು ಉರಿಸುವಂತಹ ಕ್ರಮವನ್ನು ಕೈಗೊಳ್ತಾರೆ. ಯಾಕಂದರೆ ಅದರ ಸ್ಪೋರ್ಗಳು ಇಕ್ವಿಪ್ಮೆಂಟ್ಸಿನಲ್ಲಿ ಉಳಿದರೆ ಅದು 40 ವರ್ಷಗಳವರೆಗೂ ಕೂಡ ಅದರ ಸ್ಪೋರ್ಗಳು ಜೀವಂತ ಇದ್ದು ಆಮೇಲೆ ಯಾವಾಗ ಬೇಕಿದ್ದರೂ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇರ್ತದೆ ಅಂತ ಹೇಳ್ತಾರೆ. ಪ್ಲೇನ್ ಬ್ರೂಡ್ ಬಂದರೆ ಅದು ಕೆಲವೊಮ್ಮೆ ಅಲ್ಲಿ ಅದಾಗೆ ರಿಕವರಿ ಆಗ್ತದೆ, ಸ್ವಲ್ಪ ಸಮಯ ನೋಡ್ಬೋದು ನಾವು ರಿಕವರಿ ಆಗ್ತದಂತ. ಒಂದು ವೇಳೆ ಕುಟುಂಬ ಗೂಡು ಬಿಟ್ಟು ಹೋಯ್ತಂತಿದ್ದರೆ ಅದನ್ನು ಇಮಿಡಿಯೇಟ್ ಅದರ ಎರಿಗಳನ್ನೆಲ್ಲ ಕತ್ತರಿಸಿ ಸುಡಬೇಕು. ಆಮೇಲೆ ಪೆಟ್ಟಿಗೆಯನ್ನು ಚೆನ್ನಾಗಿ ತೊಳೆದರೆ ಒಳ್ಳೆಯದು. ಅಥವಾ ಅಟ್ಲೀಸ್ಟ್ ಒಂದು 5-6 ದಿವಸ ನಾನು ಇತ್ತೆ ಬಮ್ಮ ದೂರ ಬಾ, ಅಟ್ಲೀಸ್ಟ್ ಪೆಟ್ಟಿಗೆಯನ್ನು ಒಂದು 5-6 ದಿವಸ ಬಿಸಿಲಿಗೆ ಆದರೂ ಇಡಬೇಕು. ಅಂದರೆ ಅದರಲ್ಲಿರುವಂತಹ ಸ್ಪೋರ್ ಪೆಟ್ಟಿಗೆ ಒಳಗಡೆ ಆಮೇಲೆ ಫ್ರೇಮ್ಗಳನ್ನೆಲ್ಲ ಓಪನ್ ಮಾಡಿಟ್ಟು ಎಲ್ಲ ಕಡೆ ಬಿಸಿಲು ಬೀಳುವಾಗಿಟ್ಟರೆ ಸಾಕಾಗ್ತದೆ ಅಂತ ನನ್ನ ಅನುಭವ. ಅದು ಅದರಲ್ಲಿ ಇರುವಂಥ ಬ್ಯಾಕ್ಟೀರಿಯಾ ಸ್ಪೋರ್ಗಳೆಲ್ಲ ಕಂಪ್ಲೀಟಾಗಿ ಸಾಯಬೇಕು, ಆ ರೀತಿ ಅದನ್ನು ಇಡಬೇಕಾಗ್ತದೆ. ಆಮೇಲೆ ಈ ಪ್ಲೇನ್ ಬ್ರೂಡ್ ಸಾಧಾರಣ ಟೆಟ್ರಾಸೈಕ್ಲಿನ್ ಈ ರೀತಿ ಆ್ಯಂಟಿಬಯೋಟಿಕ್ ಸ್ವಲ್ಪ ಕೊಟ್ಟರೆ ಅಥವಾ ವೆಟರ್ನರಿ ಯೂಸ್ ಟೆಟ್ರಾಸೈಕ್ಲಿನ್ ಪೌಡ್ರನ್ನು ಸ್ವಲ್ಪ ಡಸ್ಟಿಂಗ್ ಮಾಡಿದ್ರೆಲ್ಲ ಕಡಿಮೆ ಆಗ್ತದೆ. ಆದರೆ ಅದು ಕಂಪ್ಲೀಟಾಗಿ ಹೋಗೋದಿಲ್ಲ. ಏನಿದ್ರೂ ಒಮ್ಮೆ ನಮಗೆ ಕಡಿಮೆ ಆದಾಗೆ ಕಾಣೋದು ಮತ್ತು ಪುನಃ ಸ್ಟಾರ್ಟ್ ಆಗೋದು ಆ ರೀತಿಯೆಲ್ಲ ಆಗ್ತದೆ. ನಾನಂತೂ ಯಾವುದೇ ಮಗ ಇತ್ತೆ ಬಾ ಮಗ ಕಚ್ಚುಗು, ನಾನಂತೂ ಯಾವುದೇ ಜೇನು ರೋಗಗಳಿಗೆ ಯಾವುದೇ ಮೆಡಿಸಿನ್ ಯೂಸ್ ಮಾಡೋದಿಲ್ಲ. ಈಗ ಉದಾಹರಣೆಗೆ ಆ್ಯಂಟಿಬಯೋಟಿಕ್ ಯೂಸ್ ಮಾಡೋದಿದ್ದರೂ ಕೂಡ ಸುಮಾರು 40 ದಿನಗಳ ನಂತರಷ್ಟೇ ಸೂಪರ್ ಕೊಡ್ಬೋದು. ಈಗ ನಮಗೆ ಹೇಗಿದ್ದರೂ ಈ ಜೇನಿನ ಸೀಸನ್ನಲ್ಲಿ ಅದಕ್ಕೆ ನಾವು ಟ್ರೀಟ್ಮೆಂಟ್ ಮಾಡಿದರೂ ಕೂಡ 40 ದಿವಸ ಕಳೆದು ನಾವು ಸೂಪರ್ ಕೊಟ್ಟು ಆಮೇಲೆ ಜೇನಾಗೋ ಟೈಮ್ನಲ್ಲಿ ಸೀಸನ್ ಮುಗಿದಿರ್ತದೆ. ಹಾಗಾಗಿ ಇಂಥ ಕುಟುಂಬಗಳನ್ನು ಇಗ್ನೋರ್ ಮಾಡೋದೇ ಒಳ್ಳೆಯದು. ಓಡಿ ಹೋಯ್ತಂದರೆ ಇಮಿಡಿಯೇಟ್ ಪೆಟ್ಟಿಗೆಯನ್ನು ಕ್ಲೀನ್ ಮಾಡಿ ಅದನ್ನು ಫುಲ್ಲು ಡಿಸ್ಇನ್ಫೆಕ್ಟ್ ಮಾಡಿ ಇಡಬೇಕು. ಆಮೇಲೆ ಇದು ಕುಟುಂಬ ಓಡಿ ಹೋದರೆ ಇಮಿಡಿಯೇಟ್ ಅದರ ಎರಿಗಳನ್ನೆಲ್ಲ ಡಿಸ್ಪೋಸ್ ಮಾಡಬೇಕು, ಅಥವಾ ಇದರ ಸೈಡ್ನ ಎರಿಗಳನ್ನು ತೆಗೆದನ್ನು ಓಪನ್ ಆಗಿ ಒಂದೆರಡು ದಿನ ಇಡೋದು ಆ ರೀತಿಯೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಆವಾಗ ಬೇರೆ ಪೆಟ್ಟಿಗೆ ನೊಣಗಳು ಇದರಿಂದ ರಾಬ್ ಮಾಡಿದರೆ ಆ ಪೆಟ್ಟಿಗೆಗಳಿಗೆ ಕೂಡ, ಅಂದರೆ ಜೇನಿನಲ್ಲಿ ಸ್ಪೋರ್ಗಳಿರುವ ಕಾರಣ ಆ ಪೆಟ್ಟಿಗೆಗಳು ಕೂಡ ಸ್ಪ್ರೆಡ್ ಆಗುವಂಥ ಚಾನ್ಸ್ ಇರ್ತದೆ. ಪ್ಲೈನ್ ಬ್ರೂಡ್ ಡಿಸೀಸ್ ಬಗ್ಗೆ ಒಂದು ಮಾಹಿತಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜೇನು ಕೃಷಿಯ ವಿಷಯಗಳೊಂದಿಗೆ ಬರ್ತಾ ಇರ್ತೇನೆ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ, ಬಾಯ್ ಬಾಯ್.